ಸಂಘಕ್ಕೆ, ನೂತನ ಅಧ್ಯಕ್ಷರಿಗೆ, ಹನುಮಂತ ಕುಲಕರ್ಣಿ ಅವರಿಗೆ, ರಾಜ್ಯ ಕಾರ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಬಳ್ಳಾರಿ ಸಾಹೇಬರಿಗೆ, ಕರ್ನಾಟಕ.
ಸರ್ಕಾರಿ ನೌಕರರ ಸಂಘದ ತಾಲೂಕು ನೂತನ ಅಧ್ಯಕ್ಷರ ಆಯ್ಕೆಗೆ ನಿರ್ದೇಶಕರ ಸಭೆ. ನೂತನ ಅಧ್ಯಕ್ಷರಾಗಿ ಬಹುಮತದ ಮೇರೆಗೆ ನೂತನ ಅಧ್ಯಕ್ಷರಾಗಿ ಹನುಮಂತರಾವ್ ಕುಲಕರ್ಣಿ ಆಯ್ಕೆ. ಮಾನ್ವಿನಗರದ ಸರ್ಕಾರಿ ನೌಕರರ ಸಂಘದ ಭವನದಲ್ಲಿ ಕಳೆದ ಮೇ ಮೂವತ್ತೊಂದರಂದು ಅಧ್ಯಕ್ಷರಾಗಿದ್ದ ಶ್ರೀಶೈಲ್ ಗೌಡ ಅವರು ಶಿಕ್ಷಕ ವೃತ್ತಿಯಿಂದ ನಿವೃತ್ತಿಯಾಗಿರುವ ಕಾರಣದಿಂದ ಅಧ್ಯಕ್ಷ ಸ್ಥಾನ ತೆರವಾಗಿದ್ದರಿಂದ ಸೋಮವಾರದಂದು ಅಧ್ಯಕ್ಷರ ಆಯ್ಕೆಗೆ ಸಭೆಯನ್ನ ನಡೆಸಲಾಯಿತು. ತಾಲೂಕು ಸರ್ಕಾರಿ ನೌಕರರ ಸಂಘದ ನೂತನ ಅಧ್ಯಕ್ಷರಾಗಿ ಹನುಮಂತರಾವ್ ಕುಲಕರ್ಣಿಯವರನ್ನ ರಾಜ್ಯಾಧ್ಯಕ್ಷರು ಸಿ ಎಸ್ ಷಡಾಕ್ಷರಿ ಅವರ ಆದೇಶದ ಮೇರೆಗೆ ಆಯ್ಕೆಗೆ ರಾಜ್ಯ ಕಾರ್ಯಾಧ್ಯಕ್ಷರಾದ ಬಾಗಲಕೋಟೆ ಮತ್ತು ರಾಯಚೂರು ಉಸ್ತುವಾರಿಗಳು ಮಲ್ಲಿಕಾರ್ಜುನ್ ಬಳ್ಳಾರಿಯವರ ಸಮ್ಮುಖದಲ್ಲಿ ನಡೆದ ಸಭೆಯಲ್ಲಿ ಹನುಮಂತರಾವ್ ಕುಲಕರ್ಣಿ ಅವರ ಪರವಾಗಿ ಸರ್ಕಾರಿ ನೌಕರರ ಸಂಘದ ಚುನಾಯಿತ ನಿರ್ದೇಶಕರು ಹದಿನೈದು ಜನರಿದ್ದು, ಇದರಲ್ಲಿ ಹನುಮಂತರಾವ್ ಕುಲಕರ್ಣಿ ಅವರಿಗೆ ಹದಿನಾಲ್ಕು ಮತಗಳು ಪರವಾಗಿ ಚಲಾಯಿಸಿದರೆ, ಬಸವರಾಜ್ ಜಂಗಮರಹಳ್ಳಿ ಅವರಿಗೆ ಒಂದು ಮತ ಚಲಾವಣೆಯಾಗಿದ್ದರಿಂದ ಬಹುಮತದ ಮೇರೆಗೆ ರಾಜ್ಯ ಕಾರ್ಯಾಧ್ಯಕ್ಷರು ಮಲ್ಲಿಕಾರ್ಜುನ್ ಬಳ್ಳಾರಿ ಅವರು ಮುಂದಿನ ಚುನಾವಣೆಯವರೆಗೆ ತೆರವಾದ ಅಧ್ಯಕ್ಷ ಸ್ಥಾನಕ್ಕೆ ಸರ್ಕಾರಿ ನೌಕರರ ಸಂಘದ ತಾಲೂಕು ನೂತನ ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಿದರು. ಈ ಹಿನ್ನೆಲೆ ಸರ್ಕಾರಿ ನೌಕರರ ಸಂಘದ ಸದಸ್ಯರು, ನಿರ್ದೇಶಕರು ಮತ್ತು ನಿವೃತ್ತಿ ಶಿಕ್ಷಕರು ಪಟಾಕಿ ಹಚ್ಚಿ ಸನ್ಮಾನಿಸಿ ಸಂಭ್ರಮಿಸಿದರು.
ರಾಜ್ಯ ಸರ್ಕಾರಿ ನೌಕರರ ಸಂಘ ಮಾನವಿ ಇಲ್ಲಿ ಮೇ ಮೂವತ್ತೊಂದಕ್ಕೆ ಮಾನ್ಯ ಅಧ್ಯಕ್ಷರಾದಂಥ ಶ್ರೀ ಶ್ರೀಶೈಲಗೌಡ ಅವರು ನಿವೃತ್ತಿ ಹೊಂದಿದ ಪ್ರಯುಕ್ತಕ್ಕೆ ಆ ಸ್ಥಾನಕ್ಕೆ ಇಲ್ಲಿಯ ಎಲ್ಲ ಸರ್ವ ಸದಸ್ಯರ ಸಮ್ಮತಿಯ ಪ್ರಕಾರ ನನ್ನನ್ನು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿರುತ್ತಾರೆ. ಅವರಿಗೆಲ್ಲರಿಗೂ ಧನ್ಯವಾದಗಳು ಅರ್ಪಿಸುತ್ತೇನೆ.
ಇಂದು ಸರ್ಕಾರಿ ನೌಕರ ಸಂಘದ ಮಾನ್ವಿ ಘಟಕದ ತೆರವಾಗಿರ್ತಕ್ಕಂಥ ಅಧ್ಯಕ್ಷ ಸ್ಥಾನಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಷಡಕ್ಷರಿ ಅವರ ನಿರ್ದೇಶನದ ಮೇರೆಗೆ ಇಂದು ನಮ್ಮ ರಾಜ್ಯದ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಬಳ್ಳಾರಿಯವರು, ನಮ್ಮ ರಾಯಚೂರು ಜಿಲ್ಲೆಯ ಉಸ್ತುವಾರಿ ಅಧ್ಯಕ್ಷರಾಗಿರ್ತಕ್ಕಂಥ ಬಳ್ಳಾರಿಯವರ ಒಂದು ಅಧ್ಯಕ್ಷತೆಯಲ್ಲಿ ನಮ್ಮ ತಾಲೂಕಿನ ತೆರವಾಗಿರ್ತಕ್ಕಂಥ ಅಧ್ಯಕ್ಷ ಸ್ಥಾನಕ್ಕೆ ನಮ್ಮೆಲ್ಲ ಚುನಾಯಿತ ಸದಸ್ಯರ ಸರ್ವಸಮ್ಮತ ಅಭ್ಯರ್ಥಿಯನ್ನಾಗಿ ಅಭಿಪ್ರಾಯದಂತೆ ನಮ್ಮ ಹನುಮಂತರಾವ್ ಕುಲಕರ್ಣಿ, ನಮ್ಮ ಸಂಘದ ಹಿರಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಹನುಮಂತರಾವ್ ಕುಲಕರ್ಣಿ ಅವರನ್ನ ಅಧ್ಯಕ್ಷರನ್ನಾಗಿ ನಾವೆಲ್ಲರೂ ಆಯ್ಕೆ ಮಾಡಿಕೊಂಡಿದ್ದೇವೆ. ಆ ಆ ವಿಷಯವನ್ನ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಷಡಕ್ಷರಿ ಅವರಿಗೆ ಹಾಗೂ ನಮ್ಮ ಈ ಒಂದು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಬಳ್ಳಾರಿ ಅವರಿಗೆ ನಮ್ಮ ತಾಲೂಕು ಘಟಕದ ವತಿಯಿಂದ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತಾ ಇದ್ದೇನೆ. ಧನ್ಯವಾದಗಳು.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ.
ಹನುಮಂತರಾವ್ ಕುಲಕರ್ಣಿ ಅವರಿಗೆ, ನೂತನ ಅಧ್ಯಕ್ಷರಾದ ಹನುಮಂತರಾವ್ ಕುಲಕರ್ಣಿ ಅವರಿಗೆ, ಸಿ ಎಸ್ ಷಡಕ್ಷರಿ ಅವರಿಗೆ, ರಾಜ್ಯಾಧ್ಯಕ್ಷರಾದ ಸಿ ಎಸ್ ಷಡಕ್ಷರಿ ಅವರಿಗೆ.
ಈ ಸಂದರ್ಭದಲ್ಲಿ ನಿವೃತ್ತಿ ಶಿಕ್ಷಕರು ಹಾಗೂ ಸರ್ಕಾರಿ ನೌಕರರ ಸಂಘದ ನಿಕಟಪೂರ್ವ ಅಧ್ಯಕ್ಷರು ಶ್ರೀಶೈಲ್ ಗೌಡ ಮತ್ತು ತಾಲೂಕು ಸರ್ಕಾರಿ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಹಂಪಣ್ಣ ಚಂಡೂರ್, ಸುರೇಶ್ ಕುರ್ಡಿ, ಸಂಗಮೇಶ್ ಮುಧೋಳ್, ಸುಪ್ರೀತ್, ಯಂಕಯ್ಯ ಶೆಟ್ಟಿ, ಯಂಕಣ್ಣ ಯಾದವ್, ದೇವೇಂದ್ರಪ್ಪ, ಬಸವರಾಜ್ ಜಂಗಮರಹಳ್ಳಿ, ಗೋಪಾಲ್ ನಾಯ್ಕ್, ಹರ್ಷವರ್ಧನ್, ಬಾಗಯ್ಯ ನಾಯ್ಕ್, ಚಂದ್ರಶೇಖರ್ ಹೂಗರ್, ಸಂದೀಪ್, ಶಂಕರ್ ಕುರ್ಡಿ, ನರಸಿಂಹ, ವಿನೋದ್ ಕುಮಾರ್, ಸುರೇಶ್ ಕುಮಾರ್, ಪಿ ಪ್ರಸಾದ್, ತಿಮ್ಮೇಶ್ ನಾಯ್ಕ್, ಮಲ್ಲಿಕಾರ್ಜುನ್ ಕೋನಾಪುರ್ಪೇಟೆ, ಶಾಹಿನ್ ಬಾನು, ವಿ ಎ ಸತೀಶ್ ಕುಮಾರ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.